ವಿದ್ಯಾರ್ಥಿಗಳೇ, Prabhavi Academy ಗೆ ಸ್ವಾಗತ. ಇವತ್ತು ನಾವು ಒಂಭತ್ತನೇ ತರಗತಿಯ ಗಣಿತದಲ್ಲಿ 6ನೆಯ ಅಧ್ಯಾಯ ರೇಖೆಗಳು ಮತ್ತು ಕೋನಗಳು, ಇದರಲ್ಲಿ 6.2 ಇದರಲ್ಲಿ ಎರಡನೇ ಲೆಕ್ಕ ನೋಡೋಣ. ಚಿತ್ರ 6.24ರಲ್ಲಿ AB ಸಮಾಂತರ CD, EF CDಗೆ ಲಂಬವಾಗಿದೆ ಮತ್ತು ಕೋನ GED is equal to 126. ಕೋನ GED is equal to 126. ಇಲ್ಲಿ ಇದು G, ಇದು F, E, C, D ಮತ್ತು ಇದು B, ಇದು A. ಇಲ್ಲಿ ಕೋನ GED ಇದು 126 ಅಂತ. ಹಾಗಾದರೆ ಇಲ್ಲಿ ಏನು ಕಂಡುಹಿಡಿ ಅಂದ್ರೆ ದತ್ತ ಫಸ್ಟು, ದತ್ತ ಕೋನ GED is equal to 126 ಮತ್ತು AB ಸಮಾಂತರ CD ಅಂತ ಕೊಟ್ಟಾರೆ. ಆಮೇಲೆ ಇನ್ನೊಂದು EF ಲಂಬ CD, EF ಲಂಬ CD. ಈಗ ಏನು ಕಂಡುಹಿಡೀರಿ ಅಂತ ಕೇಳ್ಯಾರಂದ್ರೆ ಕೋನ AGE, ಕೋನ GEF ಮತ್ತು ಕೋನ FGE ಇವುಗಳನ್ನು ಕಂಡುಹಿಡಿಯಿರಿ ಅಂತ ಕೇಳ. ಇಲ್ಲಿ ಈಗ ಕೋನ GED, ಕೋನ GED ಇದು ಕೋನ AGEಗೆ ಪರ್ಯಾಯ ಕೋನ. ಇವೆರಡು ಈಕ್ವಲ್ ಆಗಿರ್ತವೆ, ಯಾಕಂದ್ರೆ ಇದು ಪರ್ಯಾಯ ಕೋನ 126. ಯಾಕಂದ್ರೆ ಪರ್ಯಾಯ ಕೋನ.
ಇನ್ನು ಕೋನ AGE ಆಯಿತು. ಈಗ GEF ಕಂಡುಹಿಡಿಬೇಕು. ಆಮೇಲೆ FGE first ಕಂಡುಹಿಡಿಯೋಣ. ಕೋನ FGE ಅಂತಂದರೆ ಈ ಕೋನ. ಇದು ಹೆಂಗೆ ಕಂಡುಹಿಡಿಬೇಕು ಅಂತಂದರೆ, ನಾವೀಗ AGF ಒಂದು ಸರಳ ರೇಖೆ ಅಂತೇಳಿ ಅಂದ್ಕೊಳ್ಳೋಣ. AGF ಒಂದು ಸರಳ ರೇಖೆ ಅಂತೇಳಿ ಅಂದ್ಕೊಂಡ್ರೆ ಇಲ್ಲಿ ಕೋನ AGE ಮತ್ತು ಕೋನ AGE ಮತ್ತು ಕೋನ FGE ಇವೆರಡೂ ಸೇರಿದಾಗ ನಿಮ್ಗೆ 180 ಆಗ್ತತಿ. ಯಾಕಂದರೆ ಇದು ಸರಳ ರೇಖೆ. ಯಾವುದು? AGF ಇದೇನೈತಲ್ಲ, ಇದು ಒಂದು ಸರಳ ರೇಖೆ. ಹಾಗಾದ್ರೆ ನಮ್ಗೆ AGE already ಕಂಡುಹಿಡಿದೀವಿ. ಈಗ ನಮ್ಗೆ FGE ಕಂಡುಹಿಡಿಬೋದು. FGE ಈಗ FGE is equal to 180. ಇದು ಈ ಕಡೆ ಬಂದರೆ ಮೈನಸ್ ಆಗ್ತತಿ, 126. 180 ಮೈನಸ್ 126 ಅಂತಂದ್ರೆ 54 ಡಿಗ್ರಿ, 54 ಡಿಗ್ರಿ. ಈಗ FGE ಕಂಡುಹಿಡಿದೀವಿ. FGE ಆಯಿತು. ಆಮೇಲೆ GEF FGE ಆಯಿತು. ಇನ್ನೊಂದು AGE ಆಯಿತು, AGE ಆಯಿತು. ಆಮೇಲೆ ಈಗ GEF, ಇವಾಗ GEF ಅನ್ನು ಕಂಡುಹಿಡಿದ. ಕೋನ GEF, ಕೋನ GEF ಅಂತಂದರೆ ಈಗ ನಾವಿಲ್ಲಿ ಕೋನ GEF ಕಂಡುಹಿಡಿಬೇಕಾದ್ರೆ ಈಗ ನಾವು ಒಂದು ಕೆಲಸ ಮಾಡಬಹುದು. ಕೋನ GEF ಅಂದರೆ ಈ ಕೋನ ಈಗ ಆಲ್ರೆಡಿ ನಮಗೆ ಇದು 54 ಅಂತೇಳಿ ಸಿಕ್ಕೈತಿ. ಇದು ಲಂಬವಾಗಿರೋದ್ರಿಂದ ಇದು ಕೂಡ ಲಂಬ, ಅಂದರೆ ಇದು 90 ಡಿಗ್ರಿ ಐತಿ, ಇದು 54. ಇದು ಒಂದು ಮಾತ್ರ ಕಂಡುಹಿಡಿಬೇಕು. ಅಂದರೆ ನಾವೀಗ ಒಂದು ತ್ರಿಭುಜದ ಅಂತರ್ಕೋನಗಳನ್ನು 180 ಅಂತೇಳಿ ನಮ್ಗೆ ಗೊತ್ತೈತಿ. ಹಾಗಾದರೆ FGE plus ಕೋನ GEF plus ಕೋನ EFG is equal to ಎಲ್ಲ ಸೇರಿ 180 ಅಂತೇಳಿ ಗೊತ್ತೈತೆ. ಈಗ ನಮ್ಗೆ FGE 54, ಆಮೇಲೆ GEF ಕಂಡುಹಿಡಿಬೇಕು. GEFನ್ನು GEF ಅಂತೇಳಿ ಬರೆಯೋಣ. ಆಮೇಲೆ EFG ಇದು 90 ಡಿಗ್ರಿ ಐತಿ. ಈಗ GEF plus 90 ಮತ್ತು 54 ಇವೆರಡನ್ನು ಪ್ಲಸ್ ಮಾಡೋಣ. 90 ಮತ್ತು 54 144 is equal to 180. GEF 180 minus ಆಗ್ತದೆ, ಈ ಕಡೆ ಬಂದರೆ ಇದು 144 ಮೈನಸ್ ಆಗ್ತದೆ. ಈಗ GEF is equal to 180ರೊಳಗೆ 144 ತೆಗೆದ್ರೆ 36 ಡಿಗ್ರಿ. ಸೊ ಈ ಥರ ನಾವು ಎಲ್ಲ ಮೂರು ಕೋನಗಳನ್ನು ಕಂಡುಹಿಡಿಯಬಹುದು.